ಸುದ್ದಿಶೂರ ಸಮೀರನ ಹಿಂದೆ ಮುಂದೆ, ಸಮೀರನ ಅಸಲಿ ಹಿನ್ನೆಲೆಯೇನು?
ಬ್ರೋ, ಮುಕ್ಕಳರೆ ಭಯಂಕರ ಇರುವಂತಹ ಒಂದು ವಿಡಿಯೋನ ಮಾಡಿ.
ಸೌಜನ್ಯ ಹೋರಾಟಗಾರರ ದಿಕ್ಕು ತಪ್ಪಿಸಿದ ಸಮೀರನ ಮಾಸ್ಟರ್ ಪ್ಲಾನ್.
ಮಾತಾಡಿದ್ದೆಲ್ಲವನ್ನು ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು.
ಸೌಜನ್ಯ ಹೋರಾಟ ಅಂದರೆ ಯೂಟ್ಯೂಬ್ ವ್ಯೂಸ್ ಅಷ್ಟೇನಾ? ಸಮೀರ ಅನ್ನೋ ಒಬ್ಬ ಯೂಟ್ಯೂಬರ್ ಸದ್ಯಕ್ಕೆ ಸೌಜನ್ಯ ಹೋರಾಟಗಾರರಿಗೆ ಅವತಾರ ಪುರುಷನಂತೆ ಕಂಡಿರೋದು ಗಂಭೀರ ಹೋರಾಟದ ದುರಂತ. ಇವನು ಯಾವ ಜಾತಿಯವನು, ಯಾವ ಧರ್ಮದವನು ಅನ್ನೋ ವಿಚಾರ ಇಲ್ಲಿ ಬೇಡ, ಅದು ಮುಖ್ಯ ಕೂಡ ಅಲ್ಲ. ಆದರೆ ಈತನ ಹಿನ್ನೆಲೆ ಸೌಜನ್ಯ ಹೋರಾಟದಂತಹ ಭಾವನಾತ್ಮಕ ವಿಚಾರಕ್ಕೆ, ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳಿಗೆ ಹತ್ತಿರವೂ ಇಲ್ಲ ಅನ್ನೋ ವಿಚಾರ ಹೋರಾಟಗಾರರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಕೇವಲ ಪ್ರಚಾರ ಪಡೆದವನೊಬ್ಬ ನಮ್ಮ ಹೋರಾಟದ ದೇವದೂತ ಅನ್ನೋ ಹಾಗೆ ಬಿಂಬಿಸೋ ಅನಿವಾರ್ಯತೆ ಸೌಜನ್ಯ ಹೋರಾಟಗಾರರಿಗೆ ನಿಜವಾಗಿಯೂ ಬರಬಾರ್ದಾಗಿತ್ತು.
ಈ ವಿಡಿಯೋ ಯಾವಾಗ ಯೂಟ್ಯೂಬಿಂದ ಡಿಲೀಟ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಪ್ಲೀಸ್ ಆದಷ್ಟು ಬೇಗ ಇದನ್ನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಪ್ರಜೆಗಳೇ, ಇವತ್ತಿಗಿಷ್ಟು ಸಾಕು ಅನ್ಕೊಳ್ತೀನಿ. ನಾನು ನಿಮ್ಮ ದೂತ Sameer MB.
Soujanya ವಿಚಾರಕ್ಕೆ ಧ್ವನಿ ಎತ್ತಿದ್ದಾನೆ ಎನ್ನುವ ಕಾರಣಕ್ಕೆ ಅವನಿಗೆ ಅಗತ್ಯವಾದಷ್ಟು ಸಹಾಯ ಮಾಡೋದು ತಪ್ಪಲ್ಲ. ಆದರೆ ಅವನೇ ನಮ್ಮ ಆಶಾಕಿರಣ, ಅವನ ವಿರುದ್ಧ ಮಾತನಾಡಿದವರೆಲ್ಲ ದುಷ್ಟರು ಅನ್ನೋ ಆವೇಶ ಅಥವಾ ಆಕ್ರೋಶಕ್ಕೆ ಸಮೀರ ಅರ್ಹನಲ್ವೇ ಅಲ್ಲ. ಈಗಾಗಲೇ ನಮ್ಮ ವಾಹಿನಿಯ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರುವಂತೆ ಸಮೀರ ಯಾವುದೇ ಸಾಮಾಜಿಕ ಬದ್ಧತೆ ಅಥವಾ ಕಾಳಜಿ ಇಲ್ಲದ ಕೇವಲ ವ್ಯೂಸ್ ಮೂಲಕ ಹಣಕ್ಕಾಗಿ ವಿಡಿಯೋ ಮಾಡುವಂತಹ ಒಬ್ಬ ಯೂಟ್ಯೂಬರ್ ಅಷ್ಟೇ. ಸೌಜನ್ಯ ವಿಚಾರ ಕೂಡ ಅವನಿಗೆ ಜಸ್ಟ್ ಒಂದು ಸಬ್ಜೆಕ್ಟ್ ಮಾತ್ರ. ಇವನನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸೋದ್ರಲ್ಲಿಯೂ ಅರ್ಥ ಇಲ್ಲ, ಅಥವಾ ಮುಸ್ಲಿಮರ ಪರ ಅಂತ ವಾದ ಮಾಡೋದ್ರಲ್ಲಿಯೂ ಅರ್ಥ ಇಲ್ಲ.
Today's this video is about lost city of Dwarka.
ಇವನಿಗೆ ವಿಡಿಯೋಗಳು ಲಕ್ಷ ಲಕ್ಷ ವ್ಯೂಸ್ ಪಡ್ಕೋಬೇಕು, ಆ ಮೂಲಕ ಹಣ ಮಾಡ್ಕೋಬೇಕು ಅನ್ನೋದಷ್ಟೇ ಮುಖ್ಯ. ಹಾಗಂತ ಇದು ತಪ್ಪಲ್ಲ, ಇದು ಅವನ ವೃತ್ತಿ ಪ್ರವೃತ್ತಿ ಅಂತಾದ್ಮೇಲೆ ಇದರಲ್ಲಿ ತಪ್ಪು ಕೂಡ ಇಲ್ಲ. ಆದ್ರೆ ಇವನ ಒಂದು ವಿಡಿಯೋ ಕೋಟಿಗಟ್ಟಲೆ ವ್ಯೂಸ್ ಆಯ್ತು ಅನ್ನೋ ಕಾರಣಕ್ಕೆ ಅಷ್ಟೂ ಸೌಜನ್ಯ ಹೋರಾಟಗಾರರು ಈ ಸಮೀರನ ಮುಂದೆ ಮಂಡಿಯೂರಿ ಅವನನ್ನ ಪ್ರಶ್ನೆ ಮಾಡಿದವರ ಮೇಲೆಲ್ಲ ಬೀಳಲು ಹೋಗಿದ್ದು ಖಂಡಿತವಾಗಿಯೂ ಅವಸರದ ತೀರ್ಮಾನ. ಇವನು ಹಿಂದೂ ಆಗಿರ್ಲಿ ಮುಸ್ಲಿಮನಾಗಿರ್ಲಿ, ಆದ್ರೆ ಈತ ಧಾರ್ಮಿಕ ಭಾವನೆಗಳನ್ನ ಘಾಸಿಗೊಳಿಸಿ ವಿಡಿಯೋ ಮಾಡೋದು ಹೊಸದೇನೂ ಅಲ್ಲ. ಹಿಂದೂ ಬಾಬಾಗಳ ಮೇಲೆ ವಿಡಿಯೋ ಮಾಡಿ ಜನರ ನಂಬಿಕೆಯನ್ನ ಗೇಲಿ ಮಾಡಿ ಆ ಬಾಬಾಗಳನ್ನ ಏಕಾಏಕಿ ಫ್ರಾಡ್ಗಳು ಅಂತ ಈತ ನೇರವಾಗಿ ಕರೆದಿದ್ದಾನೆ.
Fraud babas and ಅವರ ಅಂಧ ಭಕ್ತಗಳ ಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ, ಎಸ್ಪೆಷಲಿ ಉತ್ತರ ಭಾಗದ ಕರ್ನಾಟಕದಲ್ಲಿ ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ.
ಉತ್ತರ ಪ್ರದೇಶದ ಬಾಬಾ ಬಗ್ಗೆ ತೀರಾ ಅವಹೇಳನಕಾರಿಯಾಗಿ ಮಾತನಾಡಿ ಈ ಹಿಂದೆಯೇ ಒಂದು ವಿಡಿಯೋ ಮಾಡಿದ್ದಾನೆ. ಹಿಂದುಳಿದ ವರ್ಗದಿಂದ ಬಂದಂತಹ ಈ ಬಾಬಾ ಸರಳತೆಯಿಂದಲೇ ಉತ್ತರ ಪ್ರದೇಶ, ಉತ್ತರಾಖಂಡ, ಹರಿಯಾಣ, ದೆಹಲಿ, ರಾಜಸ್ಥಾನ, ಗುಜರಾತ್ ಮುಂತಾದ ರಾಜ್ಯಗಳಲ್ಲಿ ಲಕ್ಷಾಂತರ ಜನರ ಮೇಲೆ ತಮ್ಮ ಪ್ರವಚನದಿಂದ ಪ್ರಭಾವವನ್ನ ಬೀರಿದ್ದಾರೆ. ಈ ಬಾಬಾರನ್ನ ಇದೇ ಸಮೀರ ಏಕಾಏಕಿ ಫ್ರಾಡ್ ಬಾಬಾ ಅಂತ ಕರೀತಾನೆ. ಯಾವ ರೀತಿಯ ಫ್ರಾಡ್ ಮಾಡಿದ್ದಾರೆ ಅನ್ನೋದಕ್ಕೆ ಮಾತ್ರ ಈತನ ಹತ್ತಿರ ದಾಖಲೆಗಳಿಲ್ಲ. ಈ ಬಾಬಾ ನಡೆಸಿದ ಒಂದು ಸತ್ಸಂಗದ ಕಾರ್ಯಕ್ರಮದಲ್ಲಿ ನಿರೀಕ್ಷೆಗಿಂತ 4 ಪಟ್ಟು ಹೆಚ್ಚು ಜನ ಬಂದು ಕಾಲ್ತುಳಿತ ಉಂಟಾಗಿ ಸುಮಾರು 120 ಜನ ತೀರಿಕೊಂಡಿದ್ರು. ಇದೊಂದು ದುರ್ಘಟನೆ ಹೌದು. ಆದ್ರೆ ಸಮೀರ ಇದೇ ಕಾರಣಕ್ಕೆ ಆ ನಾರಾಯಣ ಹರಿ ಬಾಬಾರನ್ನ ಒಬ್ಬ ಫ್ರಾಡ್ ಬಾಬಾ ಅಂತ ಕರೀತಾನೆ. ಇನ್ನು ಈತ ಮತ್ತೂ ಒಂದು ಸುಳ್ಳು ಹೇಳಿದ್ದಾನೆ. ಆ ಕಾರ್ಯಕ್ರಮದಲ್ಲಿ ಮೊದಲು ಬಾಬಾ, ನಾನು ಇವತ್ತು ಚಪ್ಪಲಿ ಹಾಕೊಂಡು ಬಂದಿಲ್ಲ, ನಾನು ನಡೆದು ಹೋಗುವಾಗ ನನ್ನ ಪಾದದ ಧೂಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಅನಾರೋಗ್ಯ ಪೀಡಿತರಾದವರ ಹಣೆಗೆ ಹಚ್ಚಿದ್ರೆ ಅವರು ಗುಣಮುಖರಾಗ್ತಾರೆ ಅಂತ ಹೇಳಿದ್ದಾರೆ ಅಂತ ಈ ಸಮೀರ ಹೇಳಿದ್ದಾನೆ. ಈ ಮಾತು ಹೇಳಿದ್ರಿಂದ ನೂಕುನುಗ್ಗಲಾಗಿ ಕಾಲ್ತುಳಿತ ಉಂಟಾಯಿತು ಅಂತ ಸಮೀರ ಆರೋಪಿಸಿದ್ದಾನೆ. ಆದ್ರೆ ಆ ಹರಿಬೋಲೆ ಬಾಬಾ ಆ ರೀತಿಯಾಗಿ ಹೇಳಿದ್ದಕ್ಕೆ ಆಧಾರವೇ ಇಲ್ಲ.
ಬಾಬಾ ಏನ್ ಹೇಳ್ತಾನೆ, ನಾನಿವತ್ತು ಚಪ್ಪಲಿ ಹಾಕೊಂಡ್ ಬಂದಿಲ್ಲ, ಅದು ನಿಮ್ಗೋಸ್ಕರ. ಯಾಕಂತಂದ್ರೆ ನಾನ್ ಇಲ್ಲಿಂದ ಹೋಗ್ಬೇಕಾದ್ರೆ ನನ್ನ ಕಾಲಿನ ಧೂಳೇನಿರುತ್ತೋ ಅದನ್ನ ತಗೊಂಡ್ ಹೋಗಿ ನಿಮ್ ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಂದ್ರೆ ಅವ್ರ ಹಣೆ ಮೇಲೆ ಹಚ್ಚಿ.
ಆ ದಿನ ಅಲ್ಲಿ ನೂಕು ನುಗ್ಗಲಾಗೋದಕ್ಕೆ ಇನ್ನೂ ಅನೇಕ ಕಾರಣಗಳೂ ಇವೆ. ಕಾರ್ಯಕ್ರಮ ಆಯೋಜನೆಯ ಅವ್ಯವಸ್ಥೆ, ಹೊರಹೋಗಲು ಇದ್ದಿದ್ದು ಒಂದೇ ದ್ವಾರ, ಒದ್ದೆ ಮಣ್ಣಿನ ಗದ್ದೆಯ ನೆಲ, ಆಮ್ಲಜನಕದ ಕೊರತೆಯಂತಹ ಕಾರಣಗಳ ನಡುವೆ ಬಾಬಾನ ಪಾದಧೂಳಿಗಾಗಿ ಜನ ಧಾವಿಸಿದ್ದು ಒಂದು ಕಾರಣ. ಅದು ಜನರ ನಂಬಿಕೆ. ನಮ್ಮಲ್ಲಿಯೂ ಪಾದಧೂಳಿಯನ್ನ ಹಣೆಗೆ ಹಚ್ಚಿಕೊಳ್ಳುವಂತಹ ಸಂಪ್ರದಾಯ ಹಾಗೂ ಪಾದತೀರ್ಥ ಸೇವನೆ ಮಾಡುವಂತಹ ಪದ್ಧತಿ ಇದೆ. ಇದನ್ನ ಮಾಡಿಸಿಕೊಳ್ಳುವಂತಹ ಸಾಧು ಸಂತರು, ಸ್ವಾಮೀಜಿಗಳೆಲ್ಲ ಈ ಸಮೀರನ ಪ್ರಕಾರ ಫ್ರಾಡ್ಗಳ ಹಾಗಾದ್ರೆ? ಇಷ್ಟಕ್ಕೂ ಆ ದಿನ ಸಮೀರ ಹೇಳಿದ ಹಾಗೆ ಆ ಬಾಬಾ ನನ್ನ ಪಾದಧೂಳಿಯನ್ನ ತೆಗೆದುಕೊಂಡು ಹೋಗಿ ಅಂತ ಅವರಾಗಿ ಹೇಳಿರೋದಕ್ಕೆ ಯಾವ ದಾಖಲೆಯೂ ಇಲ್ಲ. ಇದ್ರೆ ಅದನ್ನ ಸಮೀರ ಇನ್ನಾದ್ರೂ ಒಂದು ವಿಡಿಯೋ ಮಾಡಿ ಹಾಕ್ಲಿ. ನಾರಾಯಣ ಸರ್ಕಾರ ಹರಿ ಬಾಬಾ ಹಿಂದೆ ಲಕ್ಷಾಂತರ ಹಿಂದೂಗಳ ಭಾವನೆ ಇದೆ. ಅದರಲ್ಲೂ ಹಿಂದುಳಿದ ವರ್ಗಗಳ ಜನ ಇವರನ್ನ ಆರಾಧನೆ ಮಾಡ್ತಾರೆ. ಧಾರ್ಮಿಕ ವಿಚಾರಗಳನ್ನಷ್ಟೇ ಜನರಿಗೆ ಪ್ರವಚನ ಮಾಡಿ ಲಕ್ಷಾಂತರ ಜನ ಇವರ ಅನುಯಾಯಿಗಳಾಗಿದ್ದಾರೆ. ಸರ್ಕಾರಿ ನೌಕರಿಯನ್ನ ಬಿಟ್ಟು ಧಾರ್ಮಿಕ ಪ್ರವಚನಕ್ಕೆ ಇಳಿದಂತಹ ನಾರಾಯಣ ಹರಿ ಬಾಬಾ ಯಾವುದೇ ಮಾಧ್ಯಮಗಳ ಪ್ರಚಾರದಿಂದ ದೂರವೇ ಉಳಿದು ಜನರ ಸಂಪರ್ಕಕ್ಕೆ ಮಾತ್ರ ಸಿಗ್ತಾರೆ. ಇಷ್ಟರ ಮೇಲೂ ಇವರ ಮೇಲೆ ಕೆಲವರು ಆರೋಪಗಳನ್ನು ಮಾಡಬಹುದು. ಆದರೆ ಇವರನ್ನ ಒಬ್ಬ ಫ್ರಾಡ್ ಬಾಬಾ ಅಂತ ಕರೆಯೋದಕ್ಕೆ ಸಮೀರ ಯಾರು? ಅಥವಾ ಈ ಸಮೀರನ ಬಳಿ ಅದಕ್ಕೆ ಸಂಬಂಧಿಸಿದ ಸಾಕ್ಷಿಗಳಿವ್ಯಾ? ಇದ್ರೆ ಸಾಬೀತು ಮಾಡಬೇಕು. ಇವನು ತನ್ನ ವಿಡಿಯೋಗೊಂದು ಸಬ್ಜೆಕ್ಟ್ ಬೇಕು ಅನ್ನೋ ಕಾರಣಕ್ಕೆ ಹಿಂದೂಗಳ ಆಚರಣೆ, ನಂಬಿಕೆ, ಪೌರಾಣಿಕ ಪಾತ್ರಗಳ ಗೇಲಿ ಮಾಡಿಕೊಂಡು ಸಿನಿಮಾಗಳ ಮಿಸ್ಟೇಕ್ ಹೆಸರಲ್ಲಿ ಮಾಡಿರೋ ದೊಡ್ಡ ಇತಿಹಾಸವೇ ಇದೆ.
ದುರಂತ ಅಂದ್ರೆ ಹಿಂದೆ ಕನ್ನಡ ಚಿತ್ರಗಳ ತಪ್ಪುಗಳನ್ನ ಹುಡುಕಿ ಗೇಲಿ ಮಾಡ್ತಿದ್ದ ಈ ಸಮೀರ ಆ ವಿಡಿಯೋಗಳಲ್ಲಿ ಕನ್ನಡವನ್ನೇ ಕೊಲೆ ಮಾಡ್ತಿದ್ದ. ಇನ್ನು ಈತನ ಹಳೆಯ ವಿಡಿಯೋಗಳು ಈಗ ಯಾಕೆ ಸಿಗ್ತಿಲ್ಲ ಅನ್ನೋದು ಮತ್ತೊಂದು ಅನುಮಾನಕ್ಕೆ ಕಾರಣವಾಗಿದೆ. ಇನ್ನು ಇದೇ ಸಮೀರ ಉತ್ತರ ಕರ್ನಾಟಕದ ಲಡ್ಡು ಮುತ್ಯ ಹಾಗೂ ಮಲ್ಲಿಕಾರ್ಜುನ ಮುತ್ಯ ಎನ್ನುವ ಇಬ್ಬರು ಬಾಬಾಗಳ ಬಗ್ಗೆಯೂ ಗೇಲಿ ಮಾಡಿದ್ದಾನೆ.
ಆ ಧೂಳಿಂದ ಯಾರಿಗಾದ್ರೂ ಏನಾದ್ರೂ ಇನ್ಫೆಕ್ಷನ್ ಆಗಬಹುದು ಅಥವಾ ಏನಾದ್ರೂ ರೋಗ ಬರಬಹುದು ಅನ್ನೋ ಚಿಂತೆ ಈ ಪುಣ್ಯಾತ್ಮನಿಗೆ ಇಲ್ಲ. ನನ್ಗಿಂತ ಚಿಕ್ಕವರು ಅನ್ಸುತ್ತೆ. ಅಂಡ್ ಇವರು ಉತ್ತರ ಕರ್ನಾಟಕ ಭಾಗದ ನಡೆದಾಡುವ ದೇವ್ರು.
ಇವರ ಶಕ್ತಿ ಹಿನ್ನೆಲೆ ಏನಿದೆಯೋ ಬೇರೆ ಮಾತು. ಆದ್ರೆ ಈತ ಮಲ್ಲಿಕಾರ್ಜುನ್ ಮುತ್ಯಾನ ಬಗ್ಗೆ ಹೇಳ್ತಾ, ಈ ಬಾಬಾನಿಗೆ ಹಿರಿಯರಿಗೆ ಗೌರವ ಕೊಡೋದೇ ಗೊತ್ತಿಲ್ಲ, ತನಗಿಂತ ಹೆಚ್ಚು ವಯಸ್ಸಾದವರನ್ನೆಲ್ಲ ಕೆಳಗೆ ಕೂರಿಸಿ ಮಾತಾಡ್ತಾನೆ ಅನ್ನೋದು ಈ ಸಮೀರನ ಆರೋಪ. ಹಿಂದೂ ಧರ್ಮದಲ್ಲಿ ಸಾಧು ಸಂತರು ಅಥವಾ ಸನ್ಯಾಸಿಗಳ ವಯಸ್ಸು ನೋಡಿ ಯಾರೂ ಕಾಲಿಗೆ ಬೀಳೋದಿಲ್ಲ ಅನ್ನೋದು ಈ ಸಮೀರನಿಗೆ ಅರ್ಥ ಆಗ್ಬೇಕಾಗಿದೆ. ಆದ್ರೆ ಯಾರು ಅಸಲಿ ಯಾರು ನಕಲಿ ಅನ್ನೋದು ನಂಬುವ ಜನರಿಗೆ ಅರ್ಥವಾಗದ ವಿಚಾರ. ಇದು ಬಿಡಿ, ಹಿರಿಯರಿಗೆ ಗೌರವ ಕೊಡೋ ಬಗ್ಗೆ ಭಾಷಣ ಬಿಗಿಯೋ ಈ ಸಮೀರ ಅದೇ ಎಪಿಸೋಡ್ನಲ್ಲಿ ಮಾಜಿ ಶಾಸಕ ಬಾಬುರಾವ್ ಚಿಂಚನಸೂರ್ ಅವರನ್ನ ಮುದುಕ ಅಂತ ಏಕವಚನದ ಪದ ಪ್ರಯೋಗ ಮಾಡಿ ನಿಂದಿಸ್ತಾನೆ. 70 ವರ್ಷ ದಾಟಿದ ಹಿರಿಯರಿಗೆ ಆ ಮುದುಕ ಅಂತ ಹೀಯಾಳಿಸಿ ಮಾತನಾಡುವ ಸಮೀರ ಆ ಮುತ್ಯಾಗಳ ಬಗ್ಗೆ ಲೇವಡಿ ಮಾಡ್ತಾನೆ. ಜ್ಯೋತಿಷ್ಯ ಹಾಗೂ ನಂಬಿಕೆ ನಮ್ಮ ಪರಂಪರೆ, ಅದು ನಂಬಿದವರಿಗೆ ಸಂಬಂಧಪಟ್ಟಂತಹ ವಿಚಾರ. ಆದ್ರೆ ಈ ಸಮೀರ ಇದನ್ನೂ ವ್ಯಂಗ್ಯ ಮಾಡ್ತಾನೆ.
ನನ್ನನ್ನು ಎಲೆಕ್ಷನ್ ಅಲ್ಲಿ ಗೆಲ್ಲಿಸ್ರಿ ಅಂತ ಮಾತಲ್ಲೇ ಕಾಲಿಗೆ ಬೀಳೋ ತರ 70 ವರ್ಷದ ಮುದುಕ 25 ವರ್ಷ ಹುಡುಗನ ಹತ್ರ ಕೇಳ್ಕೊತಾ ಇರೋದು.
ಮಲ್ಲಿಕಾರ್ಜುನ ಮುತ್ಯ ಹೇಳಿದ ಭವಿಷ್ಯ ಸುಳ್ಳಾಯ್ತು ಅನ್ನೋದೇ ಈತನ ಸಬ್ಜೆಕ್ಟ್. ಇನ್ನು ಈತ ಜ್ಯೋತಿಷ್ಯ ಭವಿಷ್ಯ ಹೇಳೋರಿಗೆಲ್ಲ ಸವಾಲನ್ನು ಹಾಕ್ತಾನೆ. ಜ್ಯೋತಿಷ್ಯ ನಿಜವೇ ಆದರೆ, ಭವಿಷ್ಯದ ಬಗ್ಗೆ ಹೇಳೋದು ಸತ್ಯವೇ ಆದರೆ ಕೊರೋನಾ ಬರೋದನ್ನ ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಹಿಂದೂ ಧರ್ಮದ ಜ್ಯೋತಿಷ್ಯ ವಿಜ್ಞಾನಕ್ಕೆ ಸವಾಲು ಹಾಕ್ತಾನೆ. ಇವನು ಇಲ್ಲಿ ಮಲ್ಲಿಕಾರ್ಜುನ ಮುತ್ಯಾನ ಬಗ್ಗೆ ಹೇಳಿದ್ರು ಪ್ರಶ್ನೆ ಮಾಡಿದ್ದು ಒಂದು ಹಿಂದೂ ಧರ್ಮದ ಪರಂಪರೆಯನ್ನ. ಇಂತಹ ವಿಷಯಗಳನ್ನ ಇಟ್ಕೊಂಡು ವಿಡಿಯೋ ಮಾಡಿ ಹಣ ಮಾಡಿಕೊಳ್ಳುವಂತಹ ಒಂದೇ ಉದ್ದೇಶ ಇರುವ ಈತ ಮುಸ್ಲಿಮನಲ್ಲ, ಹಿಂದುವೇ ಆದರೂ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಇಲ್ಲಿ ಈತ ಯಾವ ಧರ್ಮದವನು ಅನ್ನೋದು ಮುಖ್ಯ ಅಲ್ಲ, ಉದ್ದೇಶ ಎಂಥದ್ದು ಅನ್ನೋದಷ್ಟೇ ಮುಖ್ಯ. ಇಂತಹ ಹಿನ್ನೆಲೆ ಇರುವಂತಹ ಸಮೀರನ ಧರ್ಮಸ್ಥಳ ಹಾರರ್ ವಿಡಿಯೋ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕದೇ ಇರುವುದಿಲ್ಲ. ಮೊದಲನೇದಾಗಿ ಧರ್ಮಸ್ಥಳ ಅನ್ನೋ ಊರೇ ಹೇಗೆ ಹಾರರ್ ಆಯ್ತು ಅಂತ ಸಮೀರನೇ ಹೇಳಬೇಕು. ಇಲ್ಲಿ ಇವನು ಒಬ್ಬ ಮುಸ್ಲಿಂ ಆಗಿ ಹಿಂದೂ ದೇವಸ್ಥಾನದ ಮೇಲೆ ಟಾರ್ಗೆಟ್ ಮಾಡಿದ್ದಾನೆ ಅನ್ನೋದಕ್ಕೇನೋ ಅರ್ಥ ಇಲ್ಲ. ಆದ್ರೆ ಈ ವಿಡಿಯೋ ಹಿಂದೆ ಖಂಡಿತವಾಗಿಯೂ ಒಂದು ಟೂಲ್ ಕಿಟ್ ಮಾದರಿಯಲ್ಲಿ ಮಾಸ್ಟರ್ ಪ್ಲಾನ್ ನಡೆದಿದೆ.
ನಾನು ಇಷ್ಟೂ ದಿನ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನ ಒಂದು ಹಿಂದೂ ಟೆಂಪಲ್ ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗಷ್ಟೇ ನನಗೂ ಗೊತ್ತಾಗಿದ್ದು ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಒಂದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡುವಂತಹ ಪ್ರೈವೇಟ್ ಜೈನ್ ಟೆಂಪಲ್ ಅಂತ.
ಮೊದಲಿಗೆ ಇವನು ಈ ವಿಡಿಯೋದಲ್ಲಿ ಹೊಸದೇನು ಹೇಳಿಲ್ಲ. ಇಷ್ಟೊಂದು ಸೆನ್ಸೇಷನ್ ಆಗುವಂತಹ ಯಾವುದೇ ಹೊಸ ವಿಚಾರವೂ ಇವನ ವಿಡಿಯೋದಲ್ಲಿಲ್ಲ. ಸೌಜನ್ಯ ಪ್ರಕರಣದ ಬಗ್ಗೆ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರವರು ತುಂಬಾ ಹಿಂದೆಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಜೊತೆಗೆ ಮರುಸೃಷ್ಟಿ ವಿಡಿಯೋ ಕೂಡ ಮಾಡಿ ಎಂಥವರಿಗೂ ಅರ್ಥವಾಗುವ ಹಾಗೆ ಇಂಚಿಂಚು ವಿವರಿಸಿದ್ದಾರೆ. ಈತ ಅದನ್ನೇ ಆಧಾರವನ್ನಾಗಿಟ್ಕೊಂಡು ವಿಡಿಯೋ ಮಾಡಿದ್ದೇ ಹೊರತು ಇವನು ಮೊದಲಿಗೆ ಹೇಳೋ ಹಾಗೆ ಯಾವ ರಿಸರ್ಚೂ ಮಾಡಿಲ್ಲ. ಅಂದಮೇಲೆ ಹೀಗೆ ಕೋಟಿ ವೀಕ್ಷಣೆ ಆಗುವಂತಹ ಯಾವ ಹೊಸ ವಿಚಾರವೂ ಇದರಲ್ಲಿಲ್ಲ. ಆದ್ರೆ ಇದನ್ನ ಹೀಗೆ ವೈರಲ್ ಮಾಡುವ ಹಿಂದೆ ಮಾತ್ರ ಸಮೀರ ಮತ್ತವನ ತಂಡ ದೊಡ್ಡ ಪ್ಲಾನ್ ಮಾಡಿತ್ತು ಅನ್ನೋದ್ರಲ್ಲಿ ಮಾತ್ರ ಅನುಮಾನವಿಲ್ಲ. ಸದ್ಯಕ್ಕೆ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದ್ರೆ ಮಾಮೂಲಿಗಿಂತ ಜಾಸ್ತಿ ವ್ಯೂಸ್ ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಇದು ಅನೇಕ ಯೂಟ್ಯೂಬರ್ಗಳಿಗೆ ಬಂಡವಾಳ ಕೂಡ ಆಗೋಗಿದೆ. ಇವರಲ್ಲಿ ಕೆಲವರು ನಿಜವಾಗಿಯೂ ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತ ವಿಡಿಯೋ ಮಾಡಿದ್ರೆ, ಕೆಲವರು ವ್ಯೂಸ್ಗೋಸ್ಕರ ಮಾತ್ರ ವಿಡಿಯೋ ಮಾಡುವವರು ಇದ್ದಾರೆ. ಸಮೀರ ಎರಡನೇ ಕೆಟಗರಿಯ ವ್ಯಕ್ತಿ ಅನ್ನೋದು ನಿಮ್ಗೀಗಾಗಲೇ ಹೇಳಾಗಿದೆ. ಸಾಮಾನ್ಯವಾಗಿ ಸಮೀರನ ವಿಡಿಯೋ 2ರಿಂದ 5 ಲಕ್ಷದ ತನಕ ವ್ಯೂಸ್ ಆಗುತ್ತೆ. ಆದ್ರೆ ಈ ಸೌಜನ್ಯ ಸಬ್ಜೆಕ್ಟ್ ಬೇರೆ ಲೆವೆಲ್ಗೆ ಹೋಗಬೇಕು ಅಂತ ಸಮೀರ ಒಂದಷ್ಟು ಯೋಜನೆಯನ್ನ ರೂಪಿಸಿದ್ದ. ಅದರ ಮೊದಲ ಹೆಜ್ಜೆ ಅನ್ನೋ ಹಾಗೆ ವಿಡಿಯೋ ಕೊನೆಯಲ್ಲಿ ಇದು ಯಾವಾಗ ಬೇಕಾದ್ರೂ ಡಿಲೀಟ್ ಆಗಬಹುದು ಅಂತ ಹೇಳಿದ್ದ.
ಈ ವಿಡಿಯೋ ಯಾವಾಗ ಯೂಟ್ಯೂಬಿಂದ ಡಿಲೀಟ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಪ್ಲೀಸ್ ಆದಷ್ಟು ಬೇಗ ಇದನ್ನ ಎಲ್ಲ ಕಡೆ ಶೇರ್ ಮಾಡಿ.
ಜೊತೆಗೆ ಈ ವಿಡಿಯೋ ಅಪ್ಲೋಡ್ ಮಾಡಿ ಗಂಟೆಗಳು ಕಳೆಯುವ ಮೊದಲೇ ಕೆಲವು ಪೇಜ್ಗಳಲ್ಲಿ ಈ ವಿಡಿಯೋ ಬಗ್ಗೆ ಪ್ರಚಾರ ಶುರುವಾಗುತ್ತೆ. ಇದೊಂದು ಸೆನ್ಸೇಷನಲ್ ವಿಡಿಯೋ, ಬೇಗ ನೋಡ್ಕೊಳ್ಳಿ, ಯಾವಾಗ ಬೇಕಾದರೂ ಈ ವಿಡಿಯೋ ಡಿಲೀಟ್ ಆಗಬಹುದು ಅನ್ನೋ ಪ್ರಮೋಷನ್ ಶುರುವಾಗುತ್ತೆ. ಈ ಪೇಜ್ಗಳಿಗೂ ಸಮೀರನಿಗೂ ಏನು ಸಂಬಂಧ ಅನ್ನೋದು ರಹಸ್ಯ. ಇದಾದ ನಂತರ ಸಮೀರ ಹೇಳಿದ ಹಾಗೆ ವಿಡಿಯೋ ಡಿಲೀಟ್ ಆಗತ್ತೆ. ಡಿಲೀಟ್ ಆಗಿದ್ದೇ ಮತ್ತೊಂದು ಸುದ್ದಿಯಾಗತ್ತೆ. ಸೌಜನ್ಯ ಹತ್ಯೆ ಹಾಗೂ ಅತ್ಯಾಚಾರದ ಆರೋಪಿಗಳ ಬೆಂಬಲಿತ ಖದೀಮರು ಈಗಾಗಲೇ ಯೂಟ್ಯೂಬರ್ಗಳಿಗೆ ನೋಟಿಸ್ ಕೊಡೋದು, ವಿಡಿಯೋ ಡಿಲೀಟ್ ಮಾಡಿಸೋದು, ಚಾನೆಲ್ಗಳನ್ನೇ ಬಂದ್ ಮಾಡಿಸೋದು ಮಾಡ್ತಾನೆ ಬಂದಿದ್ದಾರೆ. ಅದೇ ನೀಚ ರಣಹೇಡಿಗಳೇ ಸಮೀರನ ವಿಡಿಯೋವನ್ನ ಡಿಲೀಟ್ ಮಾಡಿಸಿದ್ದಾರೆ ಅನ್ನೋ ಹಾಗೆ ಸಮೀರ ಮತ್ತು ತಂಡ ದೊಡ್ಡ ಸುದ್ದಿಯನ್ನ ಹಬ್ಬಿಸ್ತಾರೆ. ಈಗ ಜನರಲ್ಲಿ ಕುತೂಹಲ ಹೆಚ್ಚಾಗತ್ತೆ. ಕಾಮಾಂಧರ ಪಡೆ ಒಂದೇ ದಿನದಲ್ಲಿ ಆ ವಿಡಿಯೋ ಡಿಲೀಟ್ ಮಾಡಿಸಿದ್ದಾರೆ ಅಂದ್ರೆ ಆ ವಿಡಿಯೋದಲ್ಲಿ ಅದೇನಿರಬಹುದು, ನಾವು ನೋಡ್ಬೇಕಾಗಿತ್ತು ಅಂತ ತುಂಬಾ ಜನ ಅಂದ್ಕೋತಾರೆ. ಸಮೀರ ಕಾಯ್ತಾ ಇದ್ದದ್ದು ಇದಕ್ಕೆ. ಆತ ತಕ್ಷಣ ಅದೇ ವಿಡಿಯೋವನ್ನ ಅದೇ ಚಾನಲ್ ಮತ್ತೆ ಅಪ್ಲೋಡ್ ಮಾಡ್ತಾನೆ. ಈ ಚಮತ್ಕಾರ ಹೇಗೆ ನಡೀತು ಅನ್ನೋದು ಮಾತ್ರ ವಿಚಿತ್ರ. ಕಂಟೆಂಟ್ ಕಾರಣಕ್ಕೆ ವಿಡಿಯೋ ಡಿಲೀಟ್ ಆಗಿದ್ರೆ ಅದನ್ನ ಅದೇ ಚಾನೆಲ್ನಲ್ಲಿ ಮತ್ತೆ ಅಪ್ಲೋಡ್ ಮಾಡೋದು ಕಷ್ಟ. ಇನ್ನು ಕಾಮಾಂಧರ ಪಡೆಗೆ ಈತನ ವಿಡಿಯೋ ಡಿಲೀಟ್ ಮಾಡಿಸಿದ್ದೇ ಹೌದಾದ್ರೆ ಕೇವಲ ಸಾವಿರಗಟ್ಟಲೆ ವ್ಯೂಸ್ ಆಗುವಾಗ ಡಿಲೀಟ್ ಮಾಡಿಸಿದ್ದವರು ಮತ್ತೆ ಕೋಟಿ ವ್ಯೂಸ್ ಆಗೋ ತನಕ ಯಾಕೆ ಸುಮ್ಮನಿರ್ತಾ ಇದ್ರು? ಅದನ್ನೂ ಡಿಲೀಟ್ ಮಾಡಿಸದೇ ಬಿಡ್ತಾ ಇದ್ರಾ? ಜೊತೆಗೆ ಸಮೀರನಿಗೆ ಯಾವುದೇ ಅಧಿಕೃತ ಕೋರ್ಟ್ ನೋಟಿಸ್ ಹೋಗಿರೋ ಹಾಗೂ ಇಲ್ಲ.
ಕೇವಲ 2-3 ದಿನಗಳಲ್ಲಿ ನಡೆದಂತಹ ಈ ಎಲ್ಲಾ ಡ್ರಾಮಾಗಳು ಮೇಲ್ನೋಟಕ್ಕೆ ವ್ಯೂಸ್ ಹೆಚ್ಚು ಮಾಡೋದಕ್ಕೆ ಮಾಡಿದ ಮಾಸ್ಟರ್ ಪ್ಲಾನಿಂಗ್ ಅಂತ ಅನ್ನಿಸದೆಯೂ ಇರೋದಿಲ್ಲ. ಇದರಲ್ಲಿ ಯಶಸ್ವಿಯಾದ ಮೇಲೆ ಸಮೀರ ಸದ್ದು ಮಾಡಿದ್ದು ಬೆದರಿಕೆಯ ತಂತ್ರದ ಮೂಲಕ. ಸೌಜನ್ಯ ಪರ ವಿಡಿಯೋ ಮಾಡುವವರಿಗೆ ನೋಟಿಸು, ಬೆದರಿಕೆ, ಆಮಿಷ ತೀರಾನೇ ಸಾಮಾನ್ಯ. ಆದರೆ ಈಗ ಬೆದರಿಕೆ ಹಾಕುವವರ ಧ್ವನಿ ಅಡಗಿಯೇ ಹೋಗಿದೆ. ಇನ್ನು ಅಂತಹ ಪ್ರಭಾವಿಗಳ ವಿರುದ್ಧ ನೇರ ನೇರ ಯುದ್ಧಕ್ಕೆ ಇಳಿದಿರುವಂತಹ ಗಿರೀಶ್ ಮಟ್ಟಣ್ಣವರ್ ಅವರೇ ರಾಜಾರೋಷವಾಗಿ ಒಂಟಿಯಾಗಿ ಓಡಾಡ್ತಾರೆ. ಯಾವುದೇ ಭಯ ಇಲ್ಲದೆ ಮಾತನಾಡ್ತಿದ್ದಾರೆ. ಅವರಿಗೆ ಈಗ ಈ ರೀತಿಯ ಬೆದರಿಕೆಗಳು ಬರೋದಿಲ್ಲ. ಇನ್ನು ಒಂದು ವಿಡಿಯೋ ಮಾಡಿರೋ ಸಮೀರ ಯಾವ ಲೆಕ್ಕ? ಯಾರೋ ಅನಾಮಿಕರು, ಅಡ್ಕಸುಬಿಗಳು ಕಾಲ್ ಮಾಡಿರಬಹುದು. ಆದ್ರೆ ಅದನ್ನ ದೊಡ್ಡದಾಗಿ ಬಿಂಬಿಸಿದ ಸಮೀರ ತನ್ನ ವಿಡಿಯೋ ವ್ಯೂಸ್ ಮತ್ತಷ್ಟು ಜಾಸ್ತಿ ಮಾಡ್ಕೊಳ್ಳೋದ್ರಲ್ಲಿಯೂ ಯಶಸ್ವಿಯಾಗ್ತಾನೆ. ಇದೇ ಸಮಯದಲ್ಲಿ ಈತ ಬಳಸಿಕೊಂಡಿದ್ದು ಸೌಜನ್ಯ ಹೋರಾಟಗಾರರನ್ನ. ಇವರ ಹಿಂದಿನ ತಂತ್ರಗಳ ಬಗ್ಗೆ ಯಾವುದೇ ಅರಿವಿಲ್ಲದ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಪ್ರಸನ್ನ ರವಿ ಅವರೆಲ್ಲರೂ ಸಮೀರನ ವಿಡಿಯೋ ವ್ಯೂಸ್ ನೋಡಿ ಬೆಂಬಲಕ್ಕೆ ನಿಂತುಬಿಡ್ತಾರೆ. ಬೆಂಬಲಕ್ಕೆ ನಿಂತಿದ್ರಲ್ಲಿ ಎಳ್ಳಷ್ಟೂ ತಪ್ಪಿಲ್ಲ. ಆದ್ರೆ ಈ ವಿಡಿಯೋ ಮೇಕಿಂಗ್ ಹಿಂದಿನ ತಂತ್ರವನ್ನ ಅರಿಯದೆ ಸಮೀರನನ್ನ ತಲೆಯ ಮೇಲಿಟ್ಕೊಂಡು ಮೆರೆಸಿದ್ದು ಎಷ್ಟು ದಿನದ ಹೋರಾಟಕ್ಕೆ ಒಂದು ಹೊಡೆತ ಬೀಳುವಂತೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಆಶ್ಚರ್ಯ ಇಲ್ಲ. ಈ ಸಮೀರನ ತಂತ್ರಗಾರಿಕೆಯ ಪ್ಲಾನಿಂಗ್ ಎಷ್ಟು ವೀಕ್ ಆಗಿತ್ತು ಅಂದ್ರೆ ಈ ವಿಡಿಯೋ ಮಾಡಿದ್ದಕ್ಕೆ 35 ಲಕ್ಷವನ್ನ ತಗೊಂಡಿದ್ದಾನೆ ಅಂತ ಆರೋಪ ಮಾಡ್ತಿದ್ದಾರೆ ಅಂತ ಬೇರೆ ಹೇಳ್ಕೊತಾನೆ. ಈ ಅತಿ ಬುದ್ಧಿವಂತಿಕೆಗೆ ಈತನ ಮೇಲೆ ಅನುಮಾನವನ್ನ ಹುಟ್ಟಿಸೋದು. ಸಾಮಾನ್ಯವಾಗಿ ವಿಡಿಯೋ ಮಾಡೋದಕ್ಕೆ ಅಥವಾ ಮಾಡದೇ ಇರೋದಕ್ಕೆ ಹಣ ಕೊಡೋದು ತಪ್ಪು ಮಾಡಿದವರು. ಸೌಜನ್ಯ ವಿಚಾರದಲ್ಲಿಯೂ ಇದೇ ರೀತಿ ದೊಡ್ಡ ದೊಡ್ಡ ಚಾನೆಲ್ಗಳಿಂದ ಹಿಡಿದು ಕೆಲವು ಯೂಟ್ಯೂಬರ್ಗಳ ತನಕ ಅಂಥವರಿಂದ ಸಕಾಲಕ್ಕೆ ಕಾಸು ಕಜ್ಜಾಯ ಹೋಗ್ತಿರೋ ಸುದ್ದಿಯೂ ಇದೆ. ಅವರೆಲ್ಲ ಸುಮ್ಮನಿರೋದಕ್ಕೆ ಅಥವಾ ಸೌಜನ್ಯ ಪರವಾಗಿ ಮಾತನಾಡದಿರೋದಕ್ಕೆ ಹೊರೆ ಕಾಣಿಕೆ ಪಡ್ಕೊಂಡಿರೋದೇ ಕಾರಣ. ಆದರೆ ಈ ಸಮೀರ ಆ ತಪ್ಪಿತಸ್ಥರ ವಿರುದ್ಧ ಮಾತಾಡೋದಕ್ಕೆ ಹಣದ ಆಮಿಷ ಇತ್ತು ಅಂತ ಆರೋಪ ಮಾಡ್ತಾರೆ ಅಂತ ಹೇಳ್ಕೊತಾನೆ. ಸೌಜನ್ಯ ಪರವಾಗಿ ವಿಡಿಯೋ ಮಾಡೋದಕ್ಕೆ ಯಾರಿಗಾದ್ರೂ ಯಾರು ಹಣವನ್ನ ಕೊಡ್ತಾರೆ? ಸೌಜನ್ಯ ಪರ ಹೋರಾಟ ಅಂದ್ರೆ ಅದು ಹಣವಿಲ್ಲದವರು, ಹಣವಂತರ ವಿರುದ್ಧ ಮಾಡ್ತಿರುವಂತಹ ಹೋರಾಟ. ಯಾರಾದ್ರೂ ಸಮೀರನ ಮೇಲೆ ಈ ರೀತಿಯ ಆರೋಪ ಮಾಡೋದಕ್ಕೆ ಸಾಧ್ಯನಾ? ಇಷ್ಟಕ್ಕೂ 35 ಲಕ್ಷ ಕೊಡ್ತೀನಿ ವಿಡಿಯೋ ಮಾಡುವಂತ ಯಾರು ಹೇಳೋದಕ್ಕೆ ಸಾಧ್ಯ? ಹೋರಾಟಗಾರರಲ್ಲಿ ಇದಕ್ಕಾಗಿ ಇಷ್ಟೊಂದು ಹಣ ಇರೋದಕ್ಕೆ ಸಾಧ್ಯನಾ? ಇದ್ದರೂ ಸಮೀರನ ವಿಡಿಯೋದಲ್ಲಿ ಇಷ್ಟು ದೊಡ್ಡ ಮೊತ್ತದ ಹಣ ಕೊಡುವಂತಹ ವಿಶೇಷತೆಯಾದ್ರೂ ಏನಿದೆ? ಅಥವಾ ಇವನಿಗೆ 35 ಲಕ್ಷ ಕೊಟ್ಟು ವಿಡಿಯೋ ಮಾಡಿಸಿದ್ರೆ ತಕ್ಷಣ ಆರೋಪಿಗಳಿಗೆ ಶಿಕ್ಷೆಯಾಗಿ ಸೌಜನ್ಯಾಳಿಗೆ ನ್ಯಾಯ ಸಿಕ್ಕೇ ಬಿಡುತ್ತೆ ಅಂತ ಯಾರಾದರೂ ಅಂದ್ಕೊಳ್ಳೋದಕ್ಕಾದ್ರೂ ಸಾಧ್ಯನಾ? ಇದನ್ನೆಲ್ಲ ಯೋಚಿಸಿದಂತಹ ಸಮೀರ ಇಂತಹ ಒಂದು ಆರೋಪವನ್ನ ತಾನೇ ತನ್ನ ಮೇಲೆ ಹೇರಿಕೊಂಡು ಅದನ್ನೂ ಪ್ರಚಾರಕ್ಕೆ ಬಳಸ್ಕೊಳ್ತಾನೆ.
ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದ್ರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಆದರೆ ಇದ್ಯಾವುದನ್ನು ಯೋಚಿಸದ ಸೌಜನ್ಯ ಹೋರಾಟಗಾರರು ಈ ಸಮೀರನನ್ನ ದೇವದೂತ ಅನ್ನೋ ಹಾಗೆ ಮೆರೆಸ್ತಾ ಇರೋದು ಮಾತ್ರ ಇವರ ಹೋರಾಟಕ್ಕೆ ಮುಳ್ಳಾಗದೇ ಇರೋದಿಲ್ಲ. ಎಷ್ಟೋ ಉತ್ತಮ ಹೋರಾಟಗಳು ಯಾರೋ ಕೆಲವರು ಬಂದು ಸೇರಿಕೊಂಡ ನಂತರ ಹಳ್ಳ ಹಿಡಿದಿರೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಸಮೀರನಿಗೆ ವ್ಯೂಸ್ ಹಾಗೂ ವಿಡಿಯೋ ಹೊರತಾಗಿ ಬೇರೇನೂ ಮುಖ್ಯ ಅಲ್ಲ. ಆದರೆ ಸೌಜನ್ಯ ಹೋರಾಟಗಾರರು ವ್ಯೂಸ್ ಆಧಾರದ ಮೇಲೆ ಹೋರಾಟವನ್ನ ಅಳಿಬಾರ್ದು. ಕೋಟಿ ವೀಕ್ಷಣೆ ಸೌಜನ್ಯ ಹೋರಾಟಕ್ಕೆ ಮಾನದಂಡ ಅಲ್ವೇ ಅಲ್ಲ. ಅಲ್ಲಿನ ಆಳ ಅಗಲ ಗಂಭೀರತೆಗಳೇ ಬೇರೆ. ಹೀಗೆ ಇಂತಹ ಯಾವುದೋ ಕ್ಷಣದ ಆವೇಶವೇ ಮುಖ್ಯ ಆಗೋದಾದ್ರೆ ಸೌಜನ್ಯಾಳಿಗೆ ನ್ಯಾಯ ಇನ್ನೂ ಮರೀಚಿಕೆಯಾಗಿ ಉಳಿತಾ ಇರಲಿಲ್ಲ. ಸಮೀರನಂತೂ ಇದರಿಂದ ಪಡ್ಕೊಳ್ಳೋ ಲಾಭ ಪಡ್ಕೊಂಡು ಮತ್ತೊಂದು ಸಬ್ಜೆಕ್ಟ್ ಹುಡುಕೊಂಡು ಹೋಗ್ತಿರ್ತಾನೆ. ಆದರೆ ಅದರಿಂದ ಡ್ಯಾಮೇಜ್ ಆದರೆ ಸೌಜನ್ಯ ಹೋರಾಟಗಾರರಿಗೆ ಆಗುವಂತಹ ಹಿನ್ನಡೆ ಸಣ್ಣದಾಗಿರೋದಿಲ್ಲ. ಈಗಾಗಲೇ ಇರುವಂತಹ ಆರೋಪದ ಬೆಂಕಿಗೆ ಸಮೀರ ತುಪ್ಪ ಸುರಿದು ಹೋಗೋದ್ರ ಹೊರತಾಗಿ ಬೇರೆ ಉದ್ದೇಶ ಅಥವಾ ಅವಕಾಶಗಳೇ ಆತನಲ್ಲಿ ಇಲ್ಲ ಅನ್ನೋದು ಅರ್ಥವಾಗೋದಕ್ಕೆ ತುಂಬಾ ದಿನಗಳು ಕೂಡ ಬೇಕಾಗಿಲ್ಲ. ಅಂತಿಮವಾಗಿ ನಮ್ಮ ವಾಹಿನಿ ನಿಷ್ಠೂರವಾಗಿ ಸೌಜನ್ಯ ಹೋರಾಟದ ಪರವಾಗಿಯೇ ಮಾತನಾಡ್ತಾ ಬಂದಿದೆ. ಮುಂದೆಯೂ ಸೌಜನ್ಯಾಳಿಗೆ ಅನ್ಯಾಯ ಮಾಡಿರೋ ದುಷ್ಟ ಕಾಮಾಂಧರ ವಿರುದ್ಧ, ಮೀಟರ್ ಬಡ್ಡಿ ದಂಧೆಕೋರರ ವಿರುದ್ಧ ಜವಾಬ್ದಾರಿಯುತ ಪತ್ರಕರ್ತರಾಗಿ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ನಿಲುವು ಹಾಗೂ ಧೋರಣೆಯಲ್ಲಿ ಯಾವುದೇ ಬದಲಾವಣೆಯಿಲ್ಲ. ಯಾವುದೇ ಬೆದರಿಕೆ ಅಥವಾ ಆಮಿಷಗಳು ನಮ್ಮನ್ನ ಅಲುಗಾಡಿಸೋದಿಲ್ಲ. ನಮ್ಮ ಈ ಎಚ್ಚರಿಕೆಯ ವಿಡಿಯೋ ಅಪಾರ್ಥವಾಗದಿರಲಿ ಅನ್ನೋದಕ್ಕಷ್ಟೇ ಈ ಸ್ಪಷ್ಟೀಕರಣ. ವ್ಯೂಸ್ ಮಾತ್ರ ಮುಖ್ಯ ಆಗಿರುವ ಎಷ್ಟೋ ಜನ ಯೂಟ್ಯೂಬರ್ಗಳಿದ್ದಾರೆ. ಅವರಲ್ಲಿ ಸಮೀರ ಕೂಡ ಒಬ್ಬ. ವ್ಯೂಸ್ಗಾಗಿ ಅವನು ಏನೆಲ್ಲ ಮಾಡಬೇಕೋ ಮಾಡ್ತಿದ್ದಾನೆ. ಅವನು ತನ್ನ ಅಗತ್ಯಕ್ಕೆ ಸೌಜನ್ಯ ಅನ್ನೋ ಸಬ್ಜೆಕ್ಟ್ ಜೊತೆಗೆ ಅದರ ಹೋರಾಟಗಾರರನ್ನು ಬಳಸ್ಕೊಳ್ತಿದ್ದಾನೆ. ಅದು ಅವನ ಬುದ್ಧಿವಂತಿಕೆಯೂ ಹೌದು, ವ್ಯವಹಾರ ಕೂಡ ಹೌದು.